ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ನೀಟ್ ಪರೀಕ್ಷೆಯಲ್ಲಿ ಭಾರೀ ಅಕ್ರಮ ನಡೆದಿದೆ ಅಂತ ಆರೋಪಿಸಿ ವಿದ್ಯಾರ್ಥಿಗಳು ದೇಶದಾದ್ಯಂತ Students Union of India, All India Democratic Students Organisation ಸೇರಿದಂತೆ ವಿವಿಧ ವಿದ್ಯಾರ್ಥಿಗಳ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಪ್ರಶ್ನೆ ಪತ್ರಿಕೆ ಸೋರಿಕೆ, ಕೃಪಾಂಕದ ಅಸಮರ್ಪಕ ಹಂಚಿಕೆ, ಪರೀಕ್ಷಾ ನಕಲು ಸೇರಿದಂತೆ ವಿವಿಧ ಆರೋಪಗಳನ್ನು ಮಾಡಿರುವ ವಿದ್ಯಾರ್ಥಿಗಳು ದೇಶದ ವಿವಿಧೆಡೆ ಪ್ರತಿಭಟನೆ ನಡೆಸಿ ರಾಷ್ಟ್ರೀಯ ಪರೀಕ್ಷಾ ಏಜೆನ್ಸಿ ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೆಲ ಅಭ್ಯರ್ಥಿಗಳಿಗಷ್ಟೇ ಹೆಚ್ಚು ಅಂಕಗಳು ಹೇಗೆ ಬಂತು? ಒಂದೇ ಪರೀಕ್ಷಾ ಕೇಂದ್ರದ 6 ಅಭ್ಯರ್ಥಿಗಳು ಸೇರಿದಂತೆ ದೇಶದಾದ್ಯಂತ 67 ಅಭ್ಯರ್ಥಿಗಳು ಪ್ರಥಮ ರ‍್ಯಾಂಕ್ ಹಂಚಿಕೊಳ್ಳಲು ಹೇಗೆ ಸಾಧ್ಯ ಆಯಿತು? ಇವೆಲ್ಲ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ ಅಂತ ಆಕಾಂಕ್ಷಿಗಳು ದೂರಿದ್ದಾರೆ. ನೀಟ್ ಆಕಾಂಕ್ಷಿಗಳ ಹೋರಾಟಕ್ಕೆ ಧ್ವನಿಗೂಡಿಸಿರುವ ಕಾಂಗ್ರೆಸ್ ನಾಯಕರು ನೀಟ್ ಅಕ್ರಮಗಳ ಬಗ್ಗೆ ಸುಪ್ರೀಂ ಕೋರ್ಟ್ನ ಮೇಲ್ವಿಚಾರಣೆಯಲ್ಲಿ ಉನ್ನತ ಮಟ್ಟದ ತನಿಖೆ ನಡೆಸಬೇಕು ಅಂತ ಆಗ್ರಹಿಸಿದ್ದಾರೆ.
ನೀಟ್ ಯುಜಿ ಪರೀಕ್ಷೆಯಲ್ಲಿ ಹಗರಣದಲ್ಲಿ ಭಾಗಿಯಾದ ತಪ್ಪಿತಸ್ಥರಿಗೆ ಈ ಕೂಡಲೇ ಶಿಕ್ಷೆ ಒದಗಿಸಿ, ಒದಗಿಸಿ. ಈ ಕೂಡಲೇ ಸೂಕ್ತ ನ್ಯಾಯ ಒದಗಿಸಿ, ಒದಗಿಸಿ.
ಯಾರು ಪೇಪರ್ ಲೀಕ್ ಆಗೋದು ಗೊತ್ತಿಲ್ಲ, ಯಾರ ಬಳಿ ಹೋಗಿದ್ದ ಪೇಪರ್ ಅದೇನು ಗೊತ್ತಿರಲ್ಲ. ಸೊ ರೀ ಎಕ್ಸಾಮಿನೇಷನ್ ಮಾಡಿದ್ರೇ ಸರಿಯಾಗಿರುತ್ತೆ, because leak ಆಗಿರೋ ಪೇಪರ್ನ ಮತ್ತೆ ರಿವ್ಯಾಲ್ಯೂಯೇಷನ್ ಮಾಡ್ತಾರೆ. ರಿವ್ಯಾಲ್ಯೂಯೇಷನ್ ಮಾಡಿದ್ರೆ ಮತ್ತೆ OMR ಶೀಟಲ್ಲಿ ಇರುತ್ತಲ್ಲ ಅದು ಮಾರ್ಕಿಂಗ್ ಮಾಡಿರೋದು.
ಇವತ್ತು ಹರಿಯಾಣ ಅನ್ನೋ ಒಂದು ಸೆಂಟ್ರಲ್ಲಿನೇ ಕೂಡ 6 ಜನ ಸ್ಟೂಡೆಂಟ್ಸ್ ಇವತ್ತು ಔಟ್ ಆಫ್ ಫಸ್ಟ್ ಮಾರ್ಕ್ಸ್ ತೊಗೊಂಡಿದ್ದಾರೆ. ಇದೊಂದು ದೊಡ್ಡ ಹಗರಣನೇ. ಇಡೀ ದೇಶದಲ್ಲಿ ಇವತ್ತು 67 ರ್ಯಾಂಕ್ ಬರೋಕ್ಕಾಗಿದೆ. ಇದು ಹೆಂಗೆ ಸಾಧ್ಯ ಇದು? ಸೊ ಇದರಿಂದ ಒಂದು ದೊಡ್ಡ ಶಕ್ತಿಗಳೇ ಇದ್ದಾವೆ, ಯಾರೋ ಬೇರೆ ಬೇರೆ ಪಕ್ಷಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ. ಇವ್ರ ವಿರುದ್ಧ ಒಂದು ತನಿಖೆ ನಡೆಸಬೇಕು. ಸರ್ಕಾರ ಇದಕ್ಕೆ ನೇರ ಹೊಣೆ ಆಗುತ್ತೆ. ಇಲ್ಲಿ ವರ್ಷಾನುಗಟ್ಟಲೆ ಬಡ ವಿದ್ಯಾರ್ಥಿಗಳು, ಮಧ್ಯಮ ವರ್ಗದ ವಿದ್ಯಾರ್ಥಿಗಳು ಇವತ್ತು ದೊಡ್ಡ ದೊಡ್ಡ ಕನಸಿಟ್ಕೊಂಡು ನಾವು ಡಾಕ್ಟರ್ ಆಗ್ಬೇಕಂತ ಬರ್ತಾರೆ. ಇಂಥ ಸ್ಕ್ಯಾಮ್ಗಳಿಂದ ಇವತ್ತು ಆಲ್ರೆಡಿ ಇಬ್ಬರು ಸ್ಟೂಡೆಂಟ್ ಇವತ್ತು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇದಕ್ಕೆ ನೇರ ಹೊಣೆ ಇವತ್ತು ಸರ್ಕಾರನೇ. ಇದ್ರ ವಿರುದ್ಧ ಇವತ್ತು ಸರ್ಕಾರ ಕ್ರಮ ತಗೋಬೇಕಂತ ನಾವು ಇಲ್ಲಿ ಆಗ್ರಹಿಸ್ತಾ ಇದೀವಿ. ಜೊತೆಗೆ ಒಂದು NTA ಅಂತ ಒಂದು ಏಜೆನ್ಸಿಗೆ ಒಂದು ಎಕ್ಸಾಮ್ನ ಕೊಡ್ತಾರೆ ಅಂದರೆ ಒಂದು ಮಿನಿಮಮ್ ಎಕ್ಸಾಮ್ ನಡ್ಸೋಕ್ಕಾಗಲ್ಲ ಸರ್ಕಾರಕ್ಕಂದ್ರೆ ಇದು ನಾಚಿಕೆ ವಿಷಯ ಇವತ್ತು. ಸೊ ಇಲ್ಲಿ ಸರ್ಕಾರ ಯಾವುದೇ ಒಂದು ಹಿಂದೆ ಮುಂದೆ ನೋಡಲಾರ್ದೇ ನಿಷ್ಪಕ್ಷಪಾತಂತ ತನಿಖೆ ನಡೆಸಿ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು. ಮತ್ತು ಈ ಥರ ಯಾವುದೇ ಘಟನೆಗಳು ಮರುಕಳಿಸದಂತೆ ಸರ್ಕಾರ ಜವಾಬ್ದಾರಿ ತಗೋಬೇಕಂತ ನಾವು ಇಲ್ಲಿ ಆಗ್ರಹಿಸ್ತಾ ಇದ್ದೀವಿ.
ಸರ್ಕಾರ ಇದು ಎಲ್ಲ ಅನ್ಯಾಯ ನಡೆದಿದಲ್ವಾ, ಇದು ಎಲ್ಲ ತಡೆಗಟ್ಟಬೇಕು. ಇದು ಯಾವ ಬಡ ಮಕ್ಕಳಿದ್ದಾರೆ, ಯಾವ ಕಷ್ಟಪಟ್ಟು ಓದುವಂಥ ಮಕ್ಕಳಿದ್ದಾರೆ, ಅವರಿಗೆ ನ್ಯಾಯ ಬೇಕೇ ಬೇಕು.
ನೀಟ್ ಪರೀಕ್ಷೆಯಲ್ಲಿ ಹಗರಣವಾಗಿದೆ.
ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ಬೇಕು. ಹಾಗೆ ಏನು ಇಬ್ರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ, ಅಂದ್ರೆ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಅವರಿಗೆ ಸರ್ಕಾರ ಸೂಕ್ತವಾದಂತಹ ಸ್ಥಾನಮಾನಗಳನ್ನು ನೀಡಿ ಅವರ
ನಮಗೂ ಆಸೆ ಇದೆ ಡಾಕ್ಟರ್ ಮಾಡಬೇಕು, ಮೆಡಿಕಲ್ ಫೀಲ್ಡಿಗೆ ಹೋಗ್ಬೇಕು ಅಂತ. ಆದ್ರೆ ಇಲ್ಲಿ 67 ಜನ ರ್ಯಾಂಕಿಂಗ್ ಬಂದಿದೆ. ಮುಂಚೆ ರ್ಯಾಂಕಿಂಗ್ ಅಂತ ಬಂದ್ರೆ ಎಲ್ಲೋ 3 ಜನ 4 ಜನ ಒಂದ್ ಸ್ಟೇಟಲ್ಲಿ ಒಬ್ರೋ ಇಬ್ರು ಅಂತ ಬರ್ತಾ ಇದ್ರು. ಆದ್ರೆ 67 ಜನ ರ್ಯಾಂಕಿಂಗ್ ತಗೊಂಡಿದ್ದಾರೆ. ಅದ್ರಲ್ಲಿ ಎಂಟು ಜನ ಒಂದೇ ಎಕ್ಸಾಮ್, ಒಂದೇ ಸೆಂಟರ್ ಇಂದ ರ್ಯಾಂಕಿಂಗ್ ಬಂದಿದ್ದಾರೆ. 6 ಜನ ಮಕ್ಕಳು ಒಂದೇ ಅಕಾಡೆಮಿಯಿಂದ, 67 ಜನ ರ್ಯಾಂಕಿಂಗ್ ಅಲ್ಲಿ 6 ಜನ ಮಕ್ಕಳು ಕೂಡ ರ್ಯಾಂಕಿಂಗ್ ಬಂದಿದ್ದಾರೆ. ಇದಕ್ಕೆ ನಮಗೆ ನ್ಯಾಯ ಬೇಕು. ಅದಕ್ಕೆ ನಾವೆಲ್ಲರೂ ಈ ಮಳೆಯಲ್ಲಿ ಪ್ರತಿಭಟನೆ ಮಾಡ್ತಿದೀವಿ. ಮರು ಪರೀಕ್ಷೆಯನ್ನು ಮಾಡ್ಲೇಬೇಕು, ಯಾಕಂದ್ರೆ ಎಲ್ರಿಗೂ ತುಂಬಾ ಅನ್ಯಾಯ ಆಗ್ತಿದೆ. ಅದರಿಂದ ನಾವೆಲ್ಲರೂ ದೂರ್ ಕೊಡ್ತಾ ಇದ್ದೀವಿ. ಈ ಮಳೆಯಲ್ಲಿ ನಾವೆಲ್ಲ ಪ್ರತಿಭಟನೆ ಮಾಡ್ತಿದ್ದೀವಿ.
ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಚೆಲ್ಲಾಟ ಕೇಂದ್ರ ಸರ್ಕಾರಕ್ಕೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಬಾವಲಿ ಚೆಲ್ಲಾಟ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು.
ಸುಮಾರು 67 ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ ತೆಗೆದಿದ್ದಾರೆ. ಇತಿಹಾಸದಲ್ಲೇ ಇದೇ ಮೊದಲನೇ ಬಾರಿಗೆ ಈ ತರ ಆಗಿದೆ ಅಂತ ಹೇಳ್ತಾ, ಈ ಪರೀಕ್ಷೆ ಅಕ್ರಮವಾಗಿ ನಡೆದಿದೆ, ಇದಕ್ಕೆ ಸಂಬಂಧವಾಗಿ ತನಿಖೆ ಆಗಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಿದೀವಿ. ಇದೇ ತರ ಏನಾದ್ರು ಇದು ಏನು ತನಿಖೆ ಆಗದೆ ನಮಗೆ ಸಕ್ಸಸ್ ಕಾಣಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಇನ್ನೂ ಕಠಿಣವಾಗಿರುತ್ತೆ ಅಂತ ಹೇಳ್ಬಿಟ್ಟು ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ಶಿವಮೊಗ್ಗ ಜಿಲ್ಲೆಯಿಂದ ಹೇಳಕ್ ಇಷ್ಟಪಡ್ತೀನಿ.